ನಮಸ್ಕಾರ ಗೆಳೆಯರೆ, ನಮ್ಮ ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗೆ ಮಾತ್ರ.
ಇಷ್ಟೆಲ್ಲ ಆಸ್ತಿ ಐತಿ, ಲೇಔಟ್ ಮಾಡೇನಿ, ಹಾಂ ಕುಂತ ತಿನ್ಕೊಳ್ಳೋ ಸಾಕಷ್ಟು ಆಸ್ತಿ ಮಾಡೇನಿ. ನಮ್ಮ ಹಣೆ ಬರಕ್ಕೆ ಒಂದು ಹೆಣ್ಣು ಸಿಕ್ಕಿಲ್ಲ. ಏನು ಮಾಡೋದಪ್ಪ, ಇಷ್ಟೆಲ್ಲ ಆಸ್ತಿ ತೊಗೊಂಡು ಏನು ಮಾಡೋದು? ಅದು ಚಿಂತೆ ಆತೈತೆ ನೋಡ್ಲೆ ನನಗೆ. ಏನು ಮಾಡೋದೀಗ?
ಇವತ್ ಯಾ ನನ್ ಮಗನು ಸಿಗ್ತಾನೆ ಇಲ್ಲಲ್ಲ. ಏ ಬೇಜಾರಾಯ್ತು. ಆ ಇಲ್ಲೊಂದ್ ಬಕ್ರ ಅದಾನ, ಇವತ್ ಹೆಂಗಾರ ಮಾಡಿ ಇವಂಗ ಬೋಳ್ಸೇ ಬಿಡು ನೀ ಇವತ್. Hi,
Hello,
if you don't mind ಒಂದ್ ಹೆಲ್ಪ್ ಮಾಡ್ತೀರಾ?
ಏನು ಹೆಲ್ಪ್ ಬೇಕಾಗಿತ್ತು ಮೇಡಮ್ ನಿಮಗೆ?
ಏನಿಲ್ಲ, ನನ್ ವೆಹಿಕಲ್ ಕೆಟ್ಟಿದ್ದೆ, ಸ್ವಲ್ಪ ಲಿಫ್ಟ್ ಕೊಡ್ತೀರಾ?
ಹೌದಾ?
ಹಾ, ಈ ಕಡೆ ಸ್ಟ್ರೇಟ್.
ಯಾವ ಕಡೆ ಹೋಗ್ಬೇಕು ನೀವು? ಈ ರೋಡಲ್ಲ?
ಹೌದು.
ಓಕೆ ಓಕೆ, ತುಂಬ ದೂರ ಇದೆಯಾ?
ಇಲ್ಲ, ಸ್ವಲ್ಪ
ಅಲ್ಪ ಹತ್ರ ಇದೆಯಾ? ಓಕೆ, ಬನ್ನಿ ಹೋಗೋಣ.
ಈ ಕಾರ್ ರೇಟ್ ಎಷ್ಟು?
22.5 ಲಕ್ಷ.
ಅಬ್ಬಾ, ತುಂಬಾ ಕಾಸ್ಟ್ಲಿ.
ಇದೇನು ಅಲ್ಲ ಜುಜ್ಬಿ, ಇನ್ನು ಸಾಕಷ್ಟು ಕಾರ್ ಇದಾವೆ, 10-12 ಕಾರ್ ಇದಾವೆ. ಲಂಬರ್ಗಿನಿ ಲಂಬರ್ಗಿನಿ.
ನಿಮ್ಮಪ್ಪ ಅಂಬಾನಿನಾ? ನಿಮ್ಗೂ ತುಂಬಾ ಆಸೆ ರೀ ಇಂತ
ನೀ ಆ ಕಡೆ ಹೋಗ್ಲಿ.
ಇಲ್ಲ
ಕಾರಲ್ಲೆಲ್ಲಾ ಓಡಾಡ್ಬೇಕು ಅಂತ. ಯಾರ್ರೀ ಇವ್ರು?
ಏ ತ ತ ತ ತ ಏ ತಮ್ಮಕಲ್ಲಿ ಡ ಡ ಡ
ತಂಬಾಕ ಹಾ ಡಬ್ರಿ
ಅಲ್ಲಿ ಹೋಗ್ಬೇಕು.
ಏ ಅದು ಹಾಕದ್
ಯಾರು?
ಹಂಗೆ
ಕೊಡ್ಲಿ.
ಬಂದೂಕ ಹಂಗಾರ ಹೇಳ ತಗೋ ಬಂದೂಕ
ಏ
ಏ ಏ ಈಗ ತಂಬಾಕು ಕೊಡ್ಲಿ ಈಗ.
ಏ ಮುದಿ ಬಾವ, ನಿನ್ ಕಡೆ ಒಳೆ ಬಂದೆ ಅಲ್ಲ ನಾನ್ ನಿನ್ ಕಾರ್ನ್ಯಾಗ.
ಹಾ ತಗಲಿ ಇಳಿತಾಗ ಹಿಡ್ಕೊಲಿ.
ಬಂದೂಕ ನಾ ಹಿಡಿತೀನಿ. ಏ ಹೊರಗ್ ಬಾ, ಹೊರಗ ಬಾ,
ಏ ನನ್ನೂ ಇಳಿಸ್ರಪ್ಪ.
ಹೊರಗ ಬಾ.
ಕುಂದ್ರಿ ಸುಮ್ನೆ.
ಏ ಇಲ್ಲ, ನಾನು ಇಳಿತೀನಿ.
ಏ ಹಿಂದ್ ಬಾರೋ.
ಏ
ಯಾರ್ ನೀವು?
ಏ ಏ ಯಾರೇ ನೀವು?
ಬಂದೂಕ ಹಾಕು ನೀವು. ಹಾ ನಾವು ತುಡುಗ್ರ, ನಾವು ತುಡುಗ್ರ.
ದೂರ ಹಾ
ಹಾ
ಬಂದ್ ಸಿಕ್ಕೊಂದ್ನಲ್ಲೋ ನಾನೇ.
ಬಂದೂಕ್ ಹಿಡ್ಕೊಲೆ,
ಏ
ನಿನ್ ಕಂಡ ನೋಡಿ
ಬಂದೂಕ್ ಹಿಡ್ಕೊಲೆ,
ಮುದುಪಾವ ವೈದ, ಎಲ್ಲಿಂದ ಬಂದೆ?
ನಾಚ್ಕೊಂಡ ನೀವು.
ಬಂದೂಕ್ ಹಿಡ್ಕೊಲೆ. ಏ ಬೀಳಣ ನೀವು. ತಡಿ ತಡಿ, ನಿನಗ ಐತಿ ಮಗ, ಅಲ್ಲಿ ತಗೊಂಡ್ ಹೋಗಿದ್ ಮ್ಯಾಗ ಐತಿ ನಿನಗ.
ಅಪ್ಪ ಅವ್ನ ಏನಾರ ಮಾಡ್ರಿ, ನನ್ ಬಿಟ್ಬಿಡ್ರಿ ಸಾಕು.
ನಿಮಗೂ ಐತ್ರಿ, ನಿಮಗೂ ಐತ್ರಿ, ಬರೋಬ್ಬರಿ.
ನನ್ ಬಿಟ್ಬಿಡ್ರಿ, ನಂದ್ ಇನ್ನೂ ಬಾಳ ಐತಿ, ಆಗೋದ್ ಹೋಗೋದೆಲ್ಲ ಬಿಟ್ಬಿಡ್ರಿ ನನ್ ಮೊದ್ಲ.
ನಮ್ದು ಇನ್ನೂ ಆಗೈತಿ ತಗೋರಿ.
ಇಲ್ಲ ನನ್ ಇಳಸ್ರಿ ನೀವ.
ಹಾರಸ್ತೀನಿ, ನೀ ಹಾರಸ್ತೀನಿ, ಹಾರಸ್ತೀನಿ.
ಏ ಚಪ್.
ಬಿಡ್ಲಿ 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 ಬಿಡ್ಲಿ.
ಬಾಯ್.
ಮೇಡಮ್ ಕಡೆ ಎಷ್ಟಾಯ್ತು ಕಲೆಕ್ಷನ್ ತೋರು.
ಹೇ ಬಿಟ್ಬಿಡ್ರು ಅಪ್ಪ, ನನ್ಗೂ ಹೋಗ್ಬಿಡ್ತೇನಿ.
ಅಯ್ಯಪ್ಪ.
ಇದೇನು?
ಹೇ ಮುಚ್ಕೊಂಡ್ ಕಲೆಕ್ಷನ್ ಎಷ್ಟಾಗೈತ್ ಹೇಳ್ರಿ ಇವತ್ತಿಂದ.
ಏ ಕೊಡ್ರಿಪ್ಪ, ಎಷ್ಟಾತ?
ಎಷ್ಟಾಗೈತ್ಲೆ ನಮ್ದ?
ನಿಮ್ದ ದೂಸರಾ Tell me
wow, ಸೋ
ಇದು ನಂದ,
ಕ್ಯಾ ಕ್ರೀಮ್ ಬುಮ್ರಾ
ನೈಸ್.
ಇದು ನಂದ, ಮತ್ತ ಅವ್ರದ ನಿನ್ನ.
ಅರ್ಥ ಬುಷ್ಕ ಮೈನಸ್.
ಇದನ್ ನೀನ ಹಾಕು.
ಏ ಇವ್ನ್ ಕೊಡ್ಲಿ ಒಂದೇ.
ನೀ ಆದ ಇದು ಮಾತಾಡಕ್ ಹೋಗ್ಬೇಡ. ಎಂಬ್ರ ಪುಮ್ರ ನಿಮ್ಮ ಅವನ್ ಹಾಡ ಸೀದಾ ಮಾತಾಡ.
ಏ ಆಗಿದ್ದಾಗ್ಬತ್ತಕ್ಕ, ಇವತ್ತಿನ ಕಲೆಕ್ಷನ್ ಕೊಡ್ರಿ, ನಾ ಹೋಗ್ತೇನಿ. ಇನ್ನೊಂದ್ ಯಾವ್ದಾರ ಬಕ್ರಾನ್ ಹುಡುಕ್ತೇನಂತ ಹೋಗಿ.
ಏ ಕೊಡ್ರು ಮೇಡಮ್, ಕೊಡ್ರು ಹೋಗ್ಲಿ ಅವ್ರ.
ಈ ಗೋಲ್ಡ್ ಉಮಾ ಗೋಲ್ಡ್ ಇದೆ.
ಅರ್ಥ ಬುಷ್ಕ ಕ್ಯಾ ಕ್ರೀಮ್ ಬುಮ್ರಾ.
ಏ ಸೀದಾ ಮಾತಾಡು.
ಏಯ್ ನೀ ಸೀದಾ ಮಾತಾಡೋ, ಮೊದಲು ಕನ್ನಡ ಮಾತಾಡೋ ಕಲ್ಕೊರೋ ನೀನೆ.
ಅರಕ ಬೂಸ್ಕ ಏನು ಬುಸ್ಕ? ಏ ಪುಸ್ಕಾನಿಲ್ಲ ಬುಸ್ಕಾನಿಲ್ಲ, ಸೀದಾ ಮಾತಾಡ.
ಇವಂದು ಇವತ್ತ ಇಷ್ಟ
ಅಷ್ಟ
ಮೇಡಮ್ ಬಕ್ರಾ ಹುಡುಕ್ಬೇಕ್ರಿ ಇನ್ನೊಂದ್.
ಇರ್ಲಿತ್ತು, ನಾ ಹುಡುಕ್ ಕೊಡ್ತೇನೆ.
ತೆಗೆದಿಡ್ರಿ ಮತ್ ನಮ್ದು ಐತೆ ಅದ್ರಾಗ.
ಹೌದಾ?
ನನ್ನ ತಕ್ಕೊಂಡಿಂದ.
ಆಯ್ತಾಯ್ತು.
ಏ ನಡಿಯೋ, ಇನ್ನೊಂದ್ ಬಕ್ರ ಹುಡ್ಕೊಂಡ್ ನಡಿಯೋ, ಮುಂದ್ ಹೋಗು ನಡೀನ.
ಹೋಗುನ. ಏ ಎಬಸ್ಲೆ ಎಬಸ್ಲೆ ಅವಂಗ.
ಅಯ್ಯೋ ಯಪ್ಪ, ಎಷ್ಟು ವರ್ಷದಲ್ಲ ನೀವು? ಮನ್ಯಾಗ ಹೇಳ್ ತಿನ್ಸಾರು, ಸಗಣಿ ತಿನ್ಸಾರು ಹಿಂಗ.
ಏನ್ ಹಂದಿ ಹಂದಿ ತಿಂದು ಬೆಳೆದ ಲೇವ.
ಹಾಕ್ಲಿ ಒಳಗ್ ಹಾಕ್ಲಿ.
ಸರಿ.
ಚಮ ಚಮ ಚಮ.
ನಡ್ರಿ.
ಇನ್ನೊಂದ್ ಬಕ್ರ ಸಿಕ್ಕ್ರೆ ಹ್ಯಾಟ್ರಿಕ್ ಮಾಡೋಣ, ಹ್ಯಾಟ್ರಿಕ್. ಇವತ್ತು ಮೂರು ಮಾಡೋಣ, ಇವತ್ತು ಮೂರು ಮಾಡೋಣ ಇವತ್ತು.
ಮೂರ ಮಾಡು ನೀವತ್ತ.
ತಗೊಂಬರೋನ್ ಬರ್ಲೇ ಇವನು ಒಯ್ಯಿನಿ.
ಅವ್ನ್ ಹೊರಗ್ ಹಾಕೊಂಡ್ ಬಾ ಅವ್ನು. ಮಾಲಕ ಡಿಕ್ಕಿ ತೆಗೀರಿ, ಡಿಕ್ಕಿ ಡಿಕ್ಕಿ ಲಘು ತೆಗಿ, ಟೈಮ್ ಆಗ್ತೈತಿ ಮತ್ತೆ. ಮದ್ದಾನು.
ಎಬಸ್ಲೆ ಅವಂಗ ಇನ್ನು.
ಏ ಹೇಳ
ಏ ಯಾರ್ರಿ ನೀವು?
ನಿಮ್ಮ ಅಪ್ಪಗಳ.
ಏ ಯಾರು ನೀವು? ಏ ನನ್ನ ಬಿಡ್ರಿ. ಯವ್ವಾ. ಏ ಯಾರ್ರಿ ನೀವು? ಯಾರ್ರಿ ನೀವು? ಯವ್ವ ನನಗೆ ಎಲ್ಲಿ ತಗೊಂಡ್ರಿ?
ಶಟ್ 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 ಶಟ್
ಶಡ್.
ಯವ್ವ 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 ಯಾರ್ರಿ ನೀವು? ಯಾರ್ರಿ ನೀವು?
ಏ ಸುಮ್ಮನೆ.
ಏ ನನಗೆ ಯವ್ವ ಯವ್ವ ಎಲ್ಲಿ ತಗೊಂಡ್ರ? ಯಾರ್ದು ಮನಿ ಇದೆ?
ನಾವ್
ಯವ್ವ ಯವ್ವ ಅಯ್ಯೋ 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 ಯಾರ್ರಿ ನೀವು?
ಸುಮ್ಮನೆ ಮುಂದಲ್ಲ, ಸುಮ್ಮನೆ.
ಹಾಕ್ಲೆ.
ಅಯ್ಯೋ ಅಯ್ಯೋ ಅಯ್ಯೋ
ಹೋಗಿ.
ಬಾಯ್ ಬಾಯ್
ಯಾರು ಯಾರು?
ನಿಮ್ಮ ಅಪ್ಪ ಫೋನ್ ಮಾಡ, 1 ಕೋಟಿ ಕಳಸ್ ಅಂತ ಹೇಳ.
ನನ್ ಕಡೆ ಫೋನ್ ಇಲ್ಲ,
ಹಾ, ನನ್ ಫೋನ್ಲೇ ಕೊಡ್ತೇನೆ ನಾನು ನಿನಗ.
ನನಗ್ ನಂಬರ್ ಗೊತ್ತಿಲ್ಲ ರೀ. ಯಾರು ನೀವು?
ಬಾಯ್.
ಅಯ್ಯೋ ಅಯ್ಯೋ ಯಾರ್ರಿ ನೀವು ಅಣ್ಣ?
ಏ
ಬಂದ್ರಿ.
ಮೇಡಮ್ ಬಂದ್ರ
ಬಂದ್ ಅವಾಜ್ ಬಂದ್ ಬಾರ್ದ್.
ಬಾಯ್ ಹಿಡ್ಕೊ, ಬಾಯ್ ಹಿಡ್ಕೊ, ಬಾಯ್.
ಅಯ್ಯೋ,
ಏನಿದೆ?
ನನಗೆಲ್ಲ ಕೊಡಿದ್ರಿ ನೀವು.
ನಿನಗ ಎಳಿದ ತಗೊಂಡ್ ಬಂದಿದ್ದೆನಾ, ನೀನು ಬಲ್ತಿ ತಗೊಂಡ್ ಬಂದಿ.
ಇಲ್ಲ ನೋಡ್ರಿ, ತಗೊಂಡ್ ಬಂದ ಅವಂಗ ಹೇಳ್ರಿ ನೀವು.
ಏ ನಾ ಅಲ್ಲಿ ಮೂರು ಮಂದಿ
ಏಯ್, ಚೇರ್ ತಗೊಂಡ್ ಬಾ. ಏನಿದ?
ಸರಿಲ್ರಿ, ಕುರ್ಚಿ ಮನೆ ಹಾಕಿದ್ರಿ.
ಅದು ತಿಂದ್ರಿ, ಅದು ಕುಡ್ಕೊಂಡ್ ತಿಂದ್ರಿ ಇದ್ರ ಮ್ಯಾಗ.
ಇದ್ರ ಮ್ಯಾಗ ಕುಂದ್ರಿ.
ಛೇ,
ಮಾಡಂದಿದ್ರು. ಬರ್ರು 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 ಬರ್ರು.
ನಡ ನಂದ.
ಚಶ್ಮಾ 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 ಚಶ್ಮಾ.
ಚಸ್ಮಾ ಮೇಡಮ್, ಚಸ್ಮಾ ಹಾಕ್ಬಾರ್ದು.
ಅಯ್ಯೋ, ಸ್ಟೈಲಿಶ್ ಹಾಕೊಂಡ್.
Chair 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 chair. ಸರಿ ಇಲ್ಲದ್, ಅದ್ರ ತಳ ಸರಿ ಇಲ್ಲದ್. ಏಯ್, ನಿಮಗ್ ಬುದ್ಧಿಗಿದ್ದ ಐತಿಲ್ಲ?
ನಾವಲ್ರಿ ಅದೇ.
ಬುದ್ಧಿಗಿದ್ದ ಐತಿಲ್ಲ ನಿಮಗ?
ಇವನೇ ಹೇಳಿದ್ರಿ.
ನಿಮಗ ಎಳಿದ್ ಹಿಡ್ಕೊಂಡ್ ಬಂದೆನ, ನೀವ್ ಏನ್ ಹಿಡ್ಕೊಂಡ್ ಬಂದಿರಿ? ಬಲತ್ತ ಕೊಡ್ಡ ಆಗೇತದ, ಕೊಡ್ಡ. ಎಮ್ಮಿ ಕಟ್ಟತಾರಲ್ಲ ಧಾರವಾಡ ಎಮ್ಮಿ ಕಟ್ಟು ಕೊಡ್ಡ ಆಗೇತದ. ಏನೈತಂತ ಹಿಡ್ಕೊಂಡ್ ಬಂದಿರಿ ಒಂದ್ ಕಡೆ?
ಮೇಡಮ್ ಮೇಡಮ್, ಕುಂತು ಮಾತಾಡಿ.
ಹೇ, ಇದು ಈಗ ನೋಡ್ರಿ, ಇದೆಲ್ಲಾ ಬಿಟ್ಟು ಬಿಡ. ಇದ ವೇಸ್ಟ್ ಐತಿ, ವೇಸ್ಟ್. ಏನು ಇಲ್ಲ ಇಲ್ಲ ಅದ್ರಾಗ. ಎಳೀತು ಬರೀ ಎಳೀದ್ ಎಳೀದ್ ಅಂದ್ರ ಎಳೇದ್.
ಹೇಳಿದ್ರಿ. ಇವಂಗೇನ್ ಮಾಡೋದ್ರಿ ಮತ್ತೆ?
ಇವ
ಯವ್ವ ಯವ್ವ ಯವ್ವ, ಎಲ್ಲಿ ತಗೊಂಡ್ ಮತ್ ನನಗ?
ಏ ಎಬ್ಸ್ಕೊಡ್ರಿ.
ಏಯ್! ಬಂದ್ ಅವಾಜ್ ಬರ್ಬಾರ್ದು.
ಬಾಯ್ ಮಾಡ್ಬೇಡ, ಬಾಯ್ ಬಾಯ್.
ನಿಮಗ ಎಬ್ಸಾಕತ್ತಿನ ದೇವ್ನಂತಾರ ಇಂಥದನ್ ಹೊತ್ಕೊಂಡ್ ಬಂದಿರಿ ನೀವು.
ಹೇಳ್ತೀನಿ ಅಂತ ಬಿಡು.
ಮತ್ತ ತುಲಿ.
ಹೊಟ್ಟೆ ಐತೆ, ಮತ್ತೇನೈತಿ ಯಪ್ಪ ನಿಂದ?
ನಡಿಲಿ, ಎಲ್ಲಿದ್ ಕಂಡಾಗ್ತೈತ್ ನಡಿಲಿ. ಒಂದ್ ಎಳೆದೈತ್ ನೋಡ್ದಲೆ.
ಏ ಎಳೈತೈತ್ಲಿ.
ಏ, ಅರ್ಥ ಪುಸ್ಕ ನಿಮ್ಮ ಅವನ್. ಹಿಡ್ಕೊ ಬರ್ಲಿ, ಹಿಡ್ಕೊ ಬರ್ಲಿ, ಹಿಡ್ಕೊ ಬರ್ಲಿ. ಡಿಕ್ಯಾಕ್ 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 ಡಿಕ್ಯಾಕ್.
ಏ ಯಾರು ನೋಡಿಲ್ಲ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಮುಮ್ರಾ.
ಹುಡುಗ ತಗೊಂಡ್ ಹೊಂಟ್ರಪ್ಪ ನಮ್ಮ ಮನೇಲಿ, ಹುಡುಗ ತಗೊಂಡ್ ಹೊಂಟ್ರಪ್ಪ ನಮ್ಮ ಮನೇಲಿ, ಹುಡುಗ ತಗೊಂಡ್.
<laughs>
ಚಾಕ್ಲೇಟ್ ಕೊಡ್ಸಿ, ಚಾಕ್ಲೇಟ್ ಕೊಡ್ಸಿ, ಬಾಯ್ ಮಾಡ್ಬೇಡ.
ಏ ಬೊಸಡಾರ್ಗೆ ಬಿಡ್ಲಪ್ಪ. ಏ ಎತ್ತುಗೊಳ ಹಾಕ್ತಿರ್ಲ ಬೊಸಡಾರ್ಗೆ. ನಮ್ಮ ಅವ್ವ ಮೊದ್ಲ ಡಾರ್ದ ನಿಮ್ ಹರಿದು ತಿಂತಾಳ ಬಿಡ್ರಿ ಅಪ್ಪ.
ಏ ಏನ್
ಏ ಕೈ ಹಂದಿ ಗತಿ ಆತಿರ್ಲಪ್ಪ, ಬಿಡ್ರಿ ಅಪ್ಪ.
ಏನದ ಭಯಾಕತ್ತಾನಲ್ಲ ಇವ.
ಏ ಬಿಡ್ಲಿ ಅಪ್ಪ, ಏ ಬಿಡ್ರಿ ಅಪ್ಪ. ಏ ಬೊಸಡಿಗೆ ಆಯ್ತ ಸಂಬಂಧಿಲ್ಲ.
ಏ ಮೊದ್ಲು ಬಾಯಿ ಮುಚ್ಚಲೇ ಒಂದ.
ಏ ಬೊಸಡಿಗೆ ಸರಿ ಕಿರಿ ಅಟ್ಯ ಸರ್ಲೆ
ಅರ್ಥ ಬುಷ್ಕ ನಿಮ್ ಬುಮ್ರಾ.
ಏ
ಸರ್ಲೆ.
ಏ ಬಿಡು, ಕೈ ಬಿಡು. ಇವ್ ಬಾಯ್ ತೆಗದ್ನ ಇಲ್ಲಿಪ್ಪ, ಬೊಂಬಾಯಿ ಆಯ್ತಲ್ಲ ಇವಂದ.
ಹೊಂಟ ಹೊಂಟ
ಏ ಕುಂದ್ರಲಿ.
ಕಟ್ಟು.
ಹೊಡಿತಾರ.
ಒಳ್ಳೆ ಹಿಡ್ಕೊಂಡ್ ಬಂದೇವಲ್ಲ ಮರ ನಾವು.
ಮುಂಬೈ ಎಕ್ಸ್ಪ್ರೆಸ್ ಹಿಂಗ್ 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 ಹೊಂಟ್ ಬಿಟ್ಟಾನ.
ಅವ್ರ ಅವ್ವ ಗುಂಡಾದಾಳಲ್ಲ ಅಂತ ಮತ್ತ.
ಏ ಫೋನ್ ಹಚ್ಲಿ, ಅವ್ರ ಫೋನ್.
ನಿಮ್ಮ ಅವ್ವ ನಂಬರ್
ಏ, ನಿಮ್ಮ ಅಪ್ಪನ ನಂಬರ್ ಹೇಳಿ.
ನಮ್ಮಪ್ಪ ನಂಬರ್ ಇಲ್ಲ ನನ್ ಕಡೆ.
ಹಾ, ಅದು ಕೊಡ,
ನಮ್ಮ ಅವ್ವ ನಂಬರ್ ಹತ್ತೈತಿ.
ಇಲ್ಲ ಕೊಡ.
ಅದು ಕೊಡ, ಅದು ಕೊಡ.
ನಂಗ್ ಗೊತ್ತಿಲ್ಲ.
ಈಗ ಐತೆ ಅಂತ ಹೇಳಿದಲ್ಲಿ ಎಷ್ಟ?
ಅಷ್ಟ. ಎಟ್ಟ ಗೊತ್ತಿಲ್ಲ.
ಇದೇನು ಇದೆ ನಂಬರ್?
ಹಾಕ್ಲಲ್ಲ ಅವಂಗೊಂದ್ ಜಾಡೆ ಹೇಳ್ತಿಲ್ಲ.
ಏ ಹೋಗ್ಲೇ, ಎಲ್ಲ ಹಾಕ್ತೀಯ?
ಅರ್ಥ ಬುಷ್ಕ
ಏ ಮರ, ಅವ ಡೇಂಜರ್ ಅದಾನ, ಸುಮ್ನೆ ರಂಬಿಸ್ ಇಸ್ಕೋರೋ ನಂಬರ್.
ನಿಮ್ಮ ಅವ್ವನ ನಂಬರ್.
ಬುಮ್ರಾ.
ಏ ಸುಮ್ ಕುಂದ್ರಿ. ಏ ರೊಕ್ಕ ಇಸ್ಕೊಂಡ ನಿಂಗೂ ಅರ್ಧ ನಮಗೂ ಅರ್ಧ. ನಿಮ್ಮ ಅವ್ರ ನಂಬರ್ ಯಾವ ಪಟ್ನ
ಮಾರ ಬರ 1 2 3 4 5 6 7 ಥಾಪೋಲ.
ಹ್ಮ್ ಹಾ ಹ್ಮ್ ಆಯ್ತು.
ಹಚ್ಚಲೆ.
ಹಲೋ ಹಲೋ,
ಏ ಬೊಗಳ.
ಹಾ ಬಗೊಳಂತಿ ನನಗ. ನಿನ್ನ ಮಗನ್ ಕಿಡ್ನಾಪ್ ಮಾಡ್ಕೊಂಡ ಕಿಡ್ನಾಪರ್, ನಾ ದೊಡ್ಡ ಕಿಡ್ನಾಪರ್.
ತೆಗಿಲ.
ಕೇಳ, ಆವಾಜ್ ಕೇಳ.
ಅವ ನನ್ ಮಗನ್ ಕಿಡ್ನಾಪ್ ಮಾಡಿ.
ಏ ಹಂದಿ ಸೋಳ ಮಕ್ಕಳು, ಬಾಳ ಸೋಳ ಮಕ್ಕಳು ಕರ್ಕೊಂಡ್ ಬಂದಾರ ನೋಡ.
ಏ ಬಾಯಿ ಮುಚ್ಚಲೆ ಒಂದ, ನೀವ್ ಮಾತಾಡ್ಲಿ.
ಬಾಯ ಮುಚ್ಚಿಲ್ಲ ಅಂದ್ರೆ ಬಾಯ. ಹಲೋ, ಹಾ, ನಿಮ್ ಮಗನಿಗೆ ನಾ ಕಿಡ್ನಾಪ್ ಮಾಡ್ಕೊಂಡ್ ಬಂದೀನಿ. 4 ಲಕ್ಷ ರೂಪಾಯಿ ಸಂಜೆ ಮಟ್ಟ ಬೇಕಂದ್ರ ಬೇಕ, ಇಲ್ಲಿಕಂದ್ರ ನಿಮ್ ಮಗ ಸಿಟಿ ಹೊಡ್ಕೊಂಡ್ ಹೋಗ್ಕಾನ.
ಹಲೋ, ನೋಡಿಲ್ಲ, 4 ಲಕ್ಷ ಎಲ್ಲ ಕೊಡೋದ್ ಆಗಂಗಿಲ್ಲ. 2 ಲಕ್ಷ ಕೊಡ್ತೀನಿ, ಬೇಕಾದ್ರೆ ತಗೋ, ಬ್ಯಾಡಂದ್ರೆ ಬಿಡು. ಅವನು ನೀನು ಅಲ್ಲೇ ಇಟ್ಕೊಂಡ್ಬಿಡ.
ಇವಂಗ ಏನ್ ಏನನ್ನ ತಳಕಿ ಮಾತಾಡ್ಲಿ, ನೀ ಮಾತಾಡ್ಲಿ.
ಮೇಡಮ್, ಒಂದ್ ನಿಮಿಷ ತಡ್ರಿ.
2 ಲಕ್ಷ, 2 ಲಕ್ಷ, 2 ಲಕ್ಷ.
ಹಲೋ ಹಲೋ, ಹಾ ಆಯ್ತು ತಗೋರಿ, 2 ಲಕ್ಷ ಅಷ್ಟ ಕೊಡ್ರಿ.
ಹಲೋ, 2 ಲಕ್ಷ ಕೊಡ್ಲಾ? ಲೊಕೇಶನ್ ಹಾಕ್ ನಿಮ್ದು, ಪಟ್ ಅಂತ ಲೊಕೇಶನ್ ಹಾಕು, ಬರ್ತೀವಲ್ಲ.
ಲೊಕೇಶನ್ ಎದ್ರಾಗ ಹಾಕುದ್ರಿ?
ಲೊಕೇಶನ್ ಗೂಗಲ್ ದಾಗ ಸೆಂಡ್ ಮಾಡು. ಗೂಗಲ್ ದಾಗ ಲೊಕೇಶನ್ ಹಾಕಂದ್ರೆ ಎಂತ ಕಿಡ್ನಾಪರ್ ನೀವ?
ಅಟ್ಟ ಸಾಲಿ ಕಲ್ತಿರಿ ನಾವು.
ಮತ್ತ ಪಟ್ನ ಲೊಕೇಶನ್ ಹಾಕ್.
ಸಾಲಿ ಕಲ್ತಿದ್ರೆ ಕಿಡ್ನಾಪ್.
ಆಯ್ತ್ರಿ ಆಯ್ತ್ರಿ, ಹಾಕ್ತೇವಿ.
ಏ ಬೈತಿ ಅಲ್ಲೇ.
ಏ ತೆಗಿಲೆ, ಏನ ಹೇಳಾಕತ್ತಾನ?
ಬೈತಿ.
ಏ ಬಾಳ್ಯಾನ್ಗೆ ಏನಾಗಿಲ್ಲ.
ಬಾಯ ಮುಚ್ಚ ನಿನಗೆ ಬಾಡ್ಯಾನ್ಗೆ ನನ್ನ ತನ್ನಲ್ಲಿ ಮರ್ಯಾ.
ಅರ್ಥ ಬುಷ್ಕ ಕ್ಯಾಕ್ನಿಮ್ ಬುಮ್ರಾ ಮೈನಸ್.
ಏನ್ ನೋಡತ್ತಲ್ಲ ಅವ, ನೋಡಲ್ಲ ಸ್ವಲ್ಪ.
ಏ ಇವ್ ಯಾವ ಭಾಷೆ ಮಾತಾಡ್ ಕರ್ಕೊಂಡ್ ಬಂದಿಲ್ಲ ಅವ್ರ ತರ ಇವ್ ನನ್ನ ಹೊಡ್ಯಾಕತ್ತಾನೆ.
ಏ ಬುಮ್ರಾ ಗಿಮ್ರಾ ಸುಮ್ ಕುಂದ್ರಲೇ. ಏ ನಿಮ್ಮ ಅವನ ನಂಬರ್ಗೆ ಮಾತಾಡಿನ.
ನಂಗ ಈಗ ಹೊಟ್ಟೆ ಜಸ್ಪ, ನಾ ಕುರ್ಕುರ್ ತಿನ್ನಾಕತ್ತಿದ್ದೆ, ಅಲ್ಲಿಂದ ಹೇಳ್ಕೊಂಡ್ ಬಂದಿರಿ. ನಂಗ ಹೊಟ್ಟೆ ಜೊತೆ ಈಗ ಊಟ ಬೇಕು.
ಏ ಎಟ್ ತಿಂತಿಲೆ?
ಹೊಟ್ಟೆ ಆಯ್ತು, ಫೈಕಾನೆ ಆಯ್ತು.
ನಂಗ್ ಬೇಕು.
ಏನ್ ಮಾಡುದ್ಲಿ ಈಗ?
ಆ 2 ಲಕ್ಷ ಜೀವನ ತಿಂತಾನ ನೋಡ್ರಿಲ್ಲ ಇನ್ನ.
ಏ ಅಲ್ಲಿ ಅಗ್ರಸ್ ಇಟ್ಟಿದ್ದ ನೋಡು, ನಾ ತಗೊಂಬ.
ಚೀಲಾಗ ಇಟ್ಟಿದ್ದ.
ಧಾರವಾಡ ಅಗ್ರಸ್ ತಗೊಂಡ್ ಇಟ್ಟಿದ್ದ ನೋಡ, ಹೋಗು.
ಅಲ್ಲಿ ತುಂಬ್ರ ತಂದ ನೋಡ್.
ಏ ಮುಸುಡಿಗೆ ಹಾಕು.
ಒಳ್ಳೆ ಮತ್ ನಾಳೆ ಹಾಕು ಕೊಟ್ಟಿ ಪಾ ನಮ್ಗೆ.
ಏ ತಿನ್ಲ ಸುಮ್ಮ ಸಿಕ್ಕಿದ್ದ ಪಾಪ ಅಂತ ಕೊಟ್ಟೇವಿ. ಸೌಕಾಸ್ ತಿನ್ನಲಿ ಶಟದಿ.
No, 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 no.
ನೀರ್ ತಂದು.
ಇದೇನ್ ನಾಯಿಗೆ
ಫೋನ್ ಹಚ್ಚೀನಿ ನಮ್ಮ ಮೇಡಮ್ ಅವ್ರಿಗೆ.
ಏ ನೀರ್ ಕೊಡು ಮರ, ಮತ್ತ ಬಾಯಿ ತೆಗಿತಾನೀಗ ಅವ.
ಫೋನ್ ಹಚ್ಚೇನ.
ಕುಡಿ.
Hello madam.
ಏ ಬಾಯ್ ಮುಚ್ಚಲಿ, ತರ್ತಾರ ಮುಚ್ಚಲಿ.
ಹೊಸ ಎಳೆ ಮಾಲ್ ತಗೊಂಡ್ ಬಂದೀನ್ರಿ. ಹಾ ಎಳಿದೈತ್ರಿ. ಹಾ ಸ್ವಲ್ಪ ಕರ್ರಾಗೈತ್ರಿ. ಹಾ ಆ ನಮ್ ಗಿಡ ಐತಲ್ರಿ ಗಿಡ. ಹಾ ಆ ಗಿಡಕ್, ಹಾ ಹಾ ಅಲ್ಲಿ ಗಿಡದ ಕಡೆನ ಬರ್ರಿ ನೀವು. ಹಾ ಓಕೆ ಬಾಯ್.
ಯಾರಿಗಂದಿಲ್ಲ ಕರೆ ಬುಸುಡಿ ಮಗನ.
ಏ
ಏ ತುರುಕ್ಲಿ ಅವ್ನು ಬಾಯಾಗ ತುರುಕ್ಲಿ ಅವಂಗ.
ಹೊಟ್ಟೆ ಫೈಕಾನೆ ಹಂಗ ತಿನ್ನತಾನ ಭಯ ಆಗತ್ತಾನ. ಏನೈತ್ಲಿ ನಿನ್ ಬಾಯಾಗ ನಂದ?
ನಡ್ಲಿ. ಇವ್ ತಿಂದ್ ಎಲ್ಲಾ ಇಲ್ಲೇ ತಿಂತಾನೀಗ, ಎಬ್ಸ್ಕೊಂಡ್ ನಡಿ ಇವಂಗ.
ಏ ಹಾಕು, ನಮಗ್ ತಿನ್ನಾಕ ಬರ್ತೈತಿ ಮತ್ತದ ಕಚ್ಚಿದ
ಇವ್ ಬೇಡ ಬೇಡ ನಡೀರಿ, ಅವನ ಅಲ್ಲೇ ಒಯ್ಯಿನ.
ನಡ್ರಿ.
ಇಲ್ಲ ಸಾಕ.
ಅವ್ನು ನಡೀಲೆ ಸಾಕಾಗ್ ಹೋಗ್ತೀವಿ ಸಲುವಾಗಿ ಎಂತ ತಂದಿದ್ಯಪ್ಪ.
ದೋಸ್ತಿಕ ಹುಡುಗ ಬಾಳ ಚಾಪ್ಟರ್ ಅದಾನ್ಲೆ ದೋಸ್ತ. ಏನ ನಂದ್ 5 ರೂಪಾಯಿ ಸ್ಟಾರ್ ಲುಕ್ಸಾನ್ ಮಾಡ್ತಾನ ಇವ. ಏನ ಇಲ್ಲೇ ಚಲೋ, ಇಲ್ಲೇ ನಡೆಸ್ಬಿಡು ಗಾಡಿ. ನಡಿಲೆ ಬೋಸಿಡಿ ಮಗನಿಗೆ ಇಳಿಸು ಮೊದಲು what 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 ಹಚ್ಚಾನು.
ಈ ತಲೆ ತಿಂತ ಅಲ್ಲೇ ಎಲ್ಲಾರ.
ಇಡ್ರಲ್ಲ ಬುಸುಡಿ ಮಕ್ಕಳ.
ಏ ಅಲ್ಲೇ
ಅಯ್ಯಪ್ಪ ಲೇ. ಎಷ್ಟು ಬಾಯಾಗತ್ತ ನೀವು?
ಏ ಬಿಡೋ ಮರ ಅವಂಗ, ಅವ್ ಬಾಯ್ ತೆಗದ್ನಂದ್ರ. ನಡಿ ನಡಿ,
ಇವನ ಹಿಂಗದಾನ, ಇವ್ರವ್ ಹೆಂಗಿರ್ಬೇಡ.
ಬಾ ಬಾ.
ನನ್ ಮಗನ್ನ ಕಿಡ್ನಾಪ್ ಮಾಡ್ಯಾರಂತ. ಯಾ ಹಂದಿ ನನ್ ಮಕ್ಕಳ ಹಂದಿ ಹುಟ್ಟದವನ್ನ ಕಿಡ್ನಾಪ್ ಮಾಡಿರ್ಬೋದು ಯಾವ ವಾರ ಇವತ್ ಅವ್ರನ್ನ ಏನಿಲ್ಲ. ಮೊದ್ಲು ಇಲ್ಲಿ ಎಳಿದೈತಂತ ಎಳಿದ್ ನೋಡ್ಕೊಂಡ್ ಆಮೇಲೆ ಬಲ್ದಿದ್ದಕ್ ಹೋಗುಣಂತಡಿ ಫಸ್ಟ್. ಆಮೇಲೆ ನನ್ ಮಗನ್ ನೋಡುನು. ಇಲ್ಲಿ ಹೋದ್ರ ದುಡ್ಡು ಮಗಗ 2 ಲಕ್ಷ ಕೊಡ್ಬೇಕು. ಈ ನನ್ ಮಕ್ಕಳು ಏನೋ ಎಳೆ ಕೂಸ್ ತಂದಾರಂತ, ಅದಕ್ಕೆಷ್ಟು ಕೊಡ್ತಾರ ನೋಡುನು ಅಂತ. ಬಾ, ಏನ್ ದೇವ್ರ ಹಚ್ಚಿದ್ ಹಾಡಾಗ್ತೈತಿ. ಜೈ ಬಜರಂಗಿ.
ಏ ಬುಸುಡಿಕೆ ಹಚ್ಚಿದ್ರು ಇದ್ರಕೊಳ್ಳಿ.
ಬುಸ್ಟ ಕ್ಯಾಕ್ ನಿಮ್ ಮುಮ್ರಾ.
ಏ ಬುಸುಡಿಗೆ ಅನ್ನ ಇದ್ರ ಕೊಡೆ.
ಎಲ್ಲಿಂದ ತಗೊಂಬರ್ಲಿ ಈಗಾರ ತಿಂದಲ್ಲ.
ಏ ಅನ್ನ ಎಲ್ಲೈತ್ಲೆ? ಜಲ್ದಿ ಜಲ್ದಿ ಬೇಕು ಬುಸುಡಿಗೆ, ಅನ್ನ ಬೇಕು ನಂಗೆ.
ಏ ಈಗ ಜಸ್ಟ್ ಅದ ತಿಂದಲ್ಲಿ ಹೊಟ್ಟೆ ಐತನ್ ಪೈಖಾನೆ ಐತಿಲ್ಲ ನಿಂದ ತಿನ್ನುದು.
ಏ ಅನ್ನ ಎಲ್ಲೈತಿ?
ಏ ಅಲ್ಲೆಲ್ಲ ತಿಂದ ಕ್ಯಾಸ್ ಮತ್ ತಿನ್ನ ಅನ್ನ ಎಲ್ಲಿ ತರ ಏನೇನು ಬಿಡ್ಸೆ ಬರ್ ತಂದ ಹಾಕು ನಾನು.
ಬಾ ಬೋಸಡಾರ್ಕ ಏನು ಗೊತ್ತಾಗತ್ತಿಲ್ಲ ಯಪ್ಪ. ಇವ್ರಿಗೆ ಅನ್ನ ಅನ್ನ ಹೇಳಿ ಸಾಕಾಗತೈತಿ. ಈ ಸಲ ಪಾಠ ಕಲ್ಸುನ್ ತಡಿ. ಎಬಿಸಿಡಿ A for kofta biryani,
ಅರ್ಧ ಬುಸ್ಟ ಕ್ಯಾಕ್ ನಿಮ್ ಮುಮ್ರಾ.
C for chicken leg piece,
ಏನ್ ಲೇದ leg piece?
C for butter biryani.
Okay.
ಇನ್ನೇನು ಉಳ್ದೈತಿ? ತಡಿ ತಡಿ ಯೋಚನೆ. ನೀವು ಪಾರ್ ಮಟನ್ ಬಿರಿಯಾನಿ.
ಎಲ್ಲಿ ಬಿರಿಯಾನಿ ತರ್ತಿಲ್ಲ, ಹಂದಿ ಬಿರಿಯಾನಿ ಬೇಕನೆ?
ಏ ಮಗನೇ ಎಲ್ಲಾ ತಿನ್ನುದ ಹೇಳಾಕತ್ತಿ ನೀ,
ನಂಗೆ ಗೊತ್ತಾಗ್ತೈತಿ, ನಂಗೆ ಈಗ ಬೇಕ,
ನಮ್ನ ತಿಂದ್ ಬಿಡೆ.
ಅವಂದ ಹೊಟ್ಟಿಲ್ಲ, ಪೈಖಾನೆ ಐತಿ, ಅದ್ರ ಸಂಬಂಧ ತಿಂತಾನ ಹೇಳಕ್ ಹೊಕ್ಕಾನ, ತಿಂತಾನ ಹೇಳಕ್ ಹೊಕ್ಕಾನ, ಬಾಯಿಲೆ ತಿಂತಾನ ತಳಗಿಂತರ ಹೇಳ್ತಾನ.
ನಂಗೆ ಬೇಕಪ್ಪ ಈಗ ಏನ್ರ ಮಾಡ್ರಿ. ಬುಸುಡಿ ಮಗ ರೇತರಿ ಆಡಾಕ್ತಿ ಕಬುಸ್ತಾ ಬುಸುಡಿ ಮಗನ. ಏನ್ಲೆ ನಿಂದ ಭಾಷಾ ಇಲ್ಲದ ಕರಿಯಾಗನ ಏನಿದ ಬುಸುಡಿಕಿಂದ ಏನ ಪೈಖಾನೆ ಮುಂಡಿದಿತ್ತ. ಸೀರ್ ಚೋದು ಇದೆ, ಸೀರ್ ಚೋದು, ಸೀರ್ ಚೋದು ಇದೆ.
ಏ ಬಿಡ್ಲೆ.
ನಮ್ಮ ಅವ್ವ ಬಂದ್ರ ಸರ್,
ಏ
ಏ ಮೇಡಮ್ ಅವ್ರೇ, ನಮ್ಮ ಮೇಡಮ್ ಅವ್ರೆ,
ನಮ್ಮವ್ವ ಬೋಸಡಾರ್ಕೆ ನಮ್ಮ ಅವ್ವ ಆಕಿ.
ಏ ಏ
ಏ
ಮೇಡಮ್ ಅವ್ರೆ ಇಳೇ ಬಂದಿದ್ರಲ್ಲ ಬಂದ್ರು ನೋಡ್ರಿ.
ಮೇಡಮ್ ಇದೆ ನೋಡ್ರಿ ಎಳೇದದ. ಹಾ ರೀ, ಮತ್ ನೀವು ಫೋನ್ ಮಾಡಿ ಹೇಳಿದ್ದಲ್ರಿ ನಿಮ್ಗ.
ಇದು ಎಳೆದಿದ್ದೆ, ಎಳೆ ತಗೊಂಡ್ ಬಂದಿದ್ದೆ, ಆದ್ರೆ ಇದನ್ ತಗೊಂಡ್ ಬಂದಿದ್ದೆ.
ಇದೆ ರೀ ಅದ.
ಇದ್ ಯಾರನ್ ಗೊತ್ತೈತಿ?
ಬಾಯ್ ಬಿಚ್ಚಬೇಡ್ರಿ, ಮತ್ ಬಾ ಬೈತಾನ್ರಿ ಅವ.
ಭಯಂಕರ ಮಾತಾಡ್ತಾನ್ರಿ, ಬಾಯ್ ಅನ್ನೋದು ಹಂಗ ಒದರ್ತಾನ.
ಬಾಯಿ ಅಂದ್ರ ಪೈಖಾನೆ ಇದ್ದಂಗ ಐತ್ರಿ ಒಂದ್.
ಆ ಬೋಸಡಾರ್ಕೆ ನಮ್ಮ
ಏ
ಹಾಕ್ಲಿ ಬಾಯಾಗ ಹಾಕ್ಲಿ.
ಬರೀ ಹಿಂಗ ಬೇಡ ನೋಡ್ರಿ, ನಮ್ ಜೀವ ತಿಂದ ನೋಡ್ರಿ ನೀವು.
ಹೇಳು ಬೋಸಡಾರ್ಕೆ ಸರಿ ಬುಸುಡಿ ಮಗನ.
ಮೇಡಮ್ ಇವ ನೋಡ್ರಿ, ಇವ ನೋಡ್ರಿ,
ಏ ಬಿಡ್ರು.
ನನ್ ಮಗ ಅವ.
ನಿಮ್ ಮಗ ರೀ ಅವ.
ಏ ನನ್ ಮಗ.
ಏ ಏ ತಡ್ರಿ ತಡ್ರಿ,
ಇದಪ್ಪ
ಮಗ ಅಂತ ಮೇಡಮ್ ಈಗೇನು ಮಾಡೋನು ಹೇಳ, ಮೇಡಮ್ ಈಗೇನು ಬ್ಲ್ಯಾಕ್ ಮೇಲ್
ಹೋಗಿ ಬ್ಲಾಕ್ ಮೇಲ್ ಮಾಡ್ಬಿಡ್ತು.
ಮಾಡಿದ್ರ
ಮಾಡೋನು. 2 ಲಕ್ಷ ಬಗ್ಗೆ 4 ಲಕ್ಷ ಕೊಡ್ತಾಳಕ್ಕೆ ಅಂದ್ರೆ ಭಾಳ ದುಡ್ಡು ಕೊಡ್.
ಆಯ್ತು ನೋಡೋಣ.
ಹಗರ್ಕ ಹೋಗಿ ಜಕ್ಕೊಂಬಿಡವ ಮೇಡಮ.
ಗೊತ್ತಿದ್ದಿಲ್ರಿ ನಿಮ್ಮ ಮಗ ಅಂತ ಹೇಳಿ.
ಏಯ್
ಅಲ್ಲೇ ಅಲ್ಲೇ
ಮೇಡಮ್ ಮೇಡಮ್ ಸ್ವಲ್ಪ ಚಪ್ಪಲಿ ಕೊಡ್ರಿ.
ಕುಂದ್ರಸ್ರಿ
ಏನ್ ಮಾಡತ್ತೀರಿ?
ಸುಮ್ನೆಗೆ ಸುಮ್ನೆ.
ಏ ಗಪ್
ನಮಗ್ 4 ಲಕ್ಷ ರೂಪಾಯಿ ನೀವ ಕೊಡ್ರಿ.
ಏ ತಿಂದ ಮನಿಗ್ ಜಂತಿ ಅನಸ್ಬೇಡ್ರು. ನಿಮಗ್ ಬರೋ ಇದ್ರೊಳಗೆಲ್ಲ ಅರ್ಧ ಅರ್ಧ ಕೊಟ್ಟೇನಿ ನಾನು.
ಈಗ ಅರ್ಧ ಗಿರ್ಧ ಏನು ಬೇಡ.
ನೋಡಿಲ್ದ, ಬೆಳಗ್ಗೆ ಇದ್ದಿದ್ರೊಳಗ ಇದ್ರೊಳಗು ಅರ್ಧ ಕೊಡ್ತೇನೆ ನಿಮಗ್, ಇದ್ರೊಳಗು ಅರ್ಧ.
ನೋಡುನ್ ತಡ್ರಿ, ತೆಗಿರದ ತೆಗಿರದ ತೋರಿ.
ನಂಗ್ ಕೈ ಮುರಿದಿರ್ ಮತ್ ಹುಷಾರ್.
ಏ ಇಡೀ ಬರ್ಲಿ, ಒದ್ದಾಡಕತ್ತ ನೀವ.
ಹಾ ಇದು ನಂದು ಆತ್ರಿ. ಬಿಡ್ಲೆ. ಈಗ 4 ಲಕ್ಷ ಕೊಟ್ಟಿದ ಮ್ಯಾಗ ನಿಮ್ ಮಗ ನಿಮ್ ಕಡೆ ಬರ್ತಾನ. ಹಾಕ್ಲೆ ಬಾಯಾಗುಂಗ.
4 ಲಕ್ಷ 4 ಲಕ್ಷ.
ಹಾ
ಏ ಹಿಂಗ್ ಮಾಡ್ಬೇಡ್ರಿ, ನಾವೆಲ್ಲ ಕೂಡಿ ಕೆಲ್ಸ ಮಾಡೋರಲ್ಲ, ಹಂಗೆಲ್ಲ ಮಾಡ್ಬಾರ್ದು.
ಅರ್ಥ ಬುಸ್ಟ ಕ್ಯಾಕ್ ನಿಮ್ ಮುಮ್ರಾ ಮನ್ಸಕ್ಕು.
ಏಯ್ ಕನ್ನಡ ಮಾತಾಡೋರ್ ಕರ್ಕೊಂಬ.
ಮೇಡಮ ಮೇಡಮ ಈಗ ಸಾಕ್ರಿ, ಒಂದ್ ಕೆಲಸ ಮಾಡ್ರಿ, ನಮ್ಮೆಲ್ಲಾರ್ದು ಆಸೆ ಐತಿ, ಮಾಡೋಣ ತಡ್ರಿ.
ಹಾ, ಕಾಂಪ್ರಮೈಸ್ ಕಾಂಪ್ರಮೈಸ್ ಕಾಂಪ್ರಮೈಸ್. ನನ್ ಮಗ
ಒಂದ್ ಕೆಲಸ ಮಾಡೋಣ, ಬಿಡುನ,
ಮೇಡಮ್ ಡ್ಯಾನ್ಸ್ ಹಚ್ಚಾಕ.
ಅಷ್ಟ್ ಮಾಡ್ಬಿಡೋಣ. ಕುಂದ್ರು
ಮೇಡಮ ನಮ್ದೊಂದು ನೀರ್ ಐತ್ರಿ, ನೀವು ಹಾ recommend
ಹಾ ಹೇಳ್ರಿ. What your recommendation? Tell me, tell me please, tell me.
ತಡ್ರಿ ತಡ್ರಿ, ಅಷ್ಟು ಕುಂದ್ಯಾಡ್ಬಾರ್ದು ತಡ್ರಿ.
ಹಲೋ
ಒಂದ್ ಹಾಡಿಗೆ ಡ್ಯಾನ್ಸ್ ಮಾಡ್ಬಿಟ್ರಿ ಸಾಕಷ್ಟೇ ನಮಗ್.
ಅಯ್ಯೋ ದೇವ,
ಡ್ಯಾನ್ಸ್ ಮಾಡ್ರಿ ಮೇಡಮ್ ಹಿಂಗೆ.
ಮೇಡಮ, ಹಿಂಗ್ ಡಾನ್ಸ್ ಮಾಡ್ಬೇಕು ನೋಡ್ರಿ.
ಹಾ,
ಸಾಕ್ ಕುಂದ್ರಲಿ, ಅವ್ರು ಮಾಡ್ತಾರೆ.
ಹಿಂಗ ಡ್ಯಾನ್ಸ್ ಮಾಡುದೆ? ಏ ಬ್ಯಾಡ್ರು ಬ್ಯಾಡ್ರು, ಪ್ಲೀಸ್, ಅರ್ಥ ಮಾಡ್ಕೊರಿ,
ಹಾ, ಹಂಗ ಮಾಡ್ಬೇಕು ನೋಡ್ರಿ, ಹಂಗ ಮಾಡ್ಬೇಕು.
ಏ ಕೇಳಾಕತ್ತಿಲ್ಲ, ಹೇಳಿ ಅವ್ರಿಗೆ.
ಬ್ಯಾಡ್ರು ಬ್ಯಾಡ್ರು.
ಬಸಂತಿ, ಇಲ್ಲಿ ನಾಯಿಗಳು ಕುಂತಾವ್, ನಿನ್ ಮಗ ಬೇಕಂದ್ರೆ ಡಾನ್ಸ್ ಮಾಡಬೇಕ ನೀ.
ಎಂತ ಮೂಮೆಂಟ್!
ಬಸಂತಿ ನಾಚ್, ಅಬ್ ಹಿಂದಿ ಮೇ ಬೋಲ್ ರೂಮ್ ಮೈ ನಾಚ್.
ಈಗ ಡ್ಯಾನ್ಸ್ ಮಾಡ್ಲೇಬೇಕಾ?
ಮಾಡ್ಬೇಕ್ರಿ. ಏ ಬಾಳೆ
ಈ ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಿ ನೋಡ್ರಿ. ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕಮೆಂಟ್ ಬಾಕ್ಸ್ ಯಾವಾಗ್ಲೂ ಖುಲ್ಲಾ ಇರ್ತೈತಿ.
ಫುಲ್ಲ ಐತ್ರಿ.
ಅಲ್ಲಲ್ವೋ, ಅಲ್ಲಿ ಖುಲ್ಲಾ ಇರ್ತದ.
ಈ ವಿಡಿಯೋದಾಗ ತೋರ್ಸಿದ್ ಏನಾರ ತಪ್ಪಾದ್ರೆ ಕ್ಷಮಿಸಿ.
ಕ್ಷಮಿಸಿ.
ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಾ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಅಂಡ್ ಎಲ್ಲಾರ್ಗು ಶೇರ್ ಮಾಡ್ರಿ, ನಮ್ಮ ಇಂಥ ಹುಡುಗರಿಗೆ ಸಪೋರ್ಟ್ ಮಾಡ್ರಿ. ನಾವು ಸ್ವಲ್ಪ ಚಲೋ ಚಲೋ ವಿಡಿಯೋ ನಿಮಗೆ ಅಪ್ಲೋಡ್ ಮಾಡ್ತಿರ್ತೀವಿ. ಅದಕ್ಕೂ ಸ್ವಲ್ಪ ನೀವು ಚಲೋ ಚಲೋ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ವಿತ್ ಹಿಂಗ್ ಡಾನ್ಸ್ ಮಾಡ್ತಿರ್ತೀವಿ ನೋಡಿ, ಡಿಂಗ್ ಚಿಕನ್ ಡಿಂಗ್ ಚಿಕನ್ ಡಿಂಗ್.
ಏ ಇವ್ನ್ ಬಾಯ್ ಮುಚ್ಚಲಿಪ್ಪ ಇವಂದು.
ಏ ಬಾಯ್ ಮುಚ್ಚಲ ಅವ್ನ. ಮತ್ತೆ ಬಾಯ್ ಚಲೋ.
ಮತ್ತೆ
ನಿಮ್ದ ಹರ್ತ ಬುಷ್ಕ ಕ್ಯಾಕ್ ನಿಮ್ ಬುಮ್ರಾ ಮೊಯಿನ್ ಸುಕೂರ್ ಸುಕೂರ್.
ಏ ಬೂಮ್ರಾ ಕ್ರಿಕೆಟ್ ಆಡೋದ್ ಹೊಂಟ ನಿಂಗೆ ಸಾಕ್ ಮಾಡ ವಿಡಿಯೋನ ಮುಗಿದು.
ವಿಡಿಯೋ ಮುಗೀತ?
ಮುಗೀತ್ ವಿಡಿಯೋ.
ಹಾ, ಮುಗೀತ.
ಲುಂಗಿ ತಪ್ಕೊಂಡು ಹೋಗ್ತಿ.
ಆಯ್ತಲ್ಲ, ಲುಂಗಿ ಜಾಗ್ರಿ ಇವ್ರನ್ನ.